ಕಾಲೇಜು ವಿದ್ಯಾರ್ಥಿಗಳಿಗೆ ಪಟ್ಟಣ ಪಂಚಾಯಿತಿಯ ಕಾರ್ಯವೈಖರಿಗಳ ಬಗ್ಗೆ ಪಾಠ ಮಾಡಿದ ಮುಖ್ಯಾಧಿಕಾರಿ ಸಾಬಣ್ಣ ಕಟ್ಟೆಕಾರ್. ಸಿಂಧನೂರು ತಾಲೂಕಿನ ತುರ್ವಿಹಾಳ ಪಟ್ಟಣದ ಬಸವ ಚೇತನ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ಪಟ್ಟಣ ಪಂಚಾಯಿತಿ ಕಾರ್ಯಾಲಯಕ್ಕೆ ಭೇಟಿ ನೀಡಿ ಕಾರ್ಯಾಲಯದ ಯಾವ ರೀತಿಯಾಗಿ ಅಧಿಕಾರಿಗಳು ಕಾರ್ಯನಿರ್ವಹಿಸುತ್ತಾರೆ ಹಾಗೂ ಯಾವೆಲ್ಲ ಇಲಾಖೆಗಳು ಇವೆ ಎಂಬುದನ್ನು ಪ್ರಾಯೋಗಿಕವಾಗಿ ಅನುಭವ ಪಡೆದರು. ಪಟ್ಟಣ ಪಂಚಾಯಿತಿಯ ಕಾರ್ಯವೈಖರಿಗಳ ಬಗ್ಗೆ ಮಕ್ಕಳೊಂದಿಗೆ ಹಂಚಿಕೊಂಡ ಮುಖ್ಯಾಧಿಕಾರಿ ಸಾಬಣ್ಣ ಕಟ್ಟೇಕಾರ್ ಪಟ್ಟಣ ಪಂಚಾಯಿತಿಗೆ ಬರುವ ಅನುದಾನಗಳಾದ ಎಸ್ಎಫ್ಸಿ ಹದಿನೈದನೇ ಹಣಕಾಸು, ನಗರೋತ್ಥಾನ ಹಾಗೂ ಪಟ್ಟಣ ಪಂಚಾಯಿತಿ ಸದಸ್ಯರ ಚುನಾವಣೆ, ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಆಯ್ಕೆ, ಮುಖ್ಯಾಧಿಕಾರಿಗಳನ್ನ ಹೇಗೆ ಆಯ್ಕೆ ಮಾಡುತ್ತಾರೆ ಸೇರಿದಂತೆ ಇತರೆ ಸಿಬ್ಬಂದಿಗಳ ಬಗ್ಗೆ ಹಾಗೂ ಪಂಚಾಯಿತಿಯ ಅಧಿಕಾರಿ ಮತ್ತು ಕಾರ್ಯಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ಪಾಠ ಮಾಡಿದರು. ಆಸ್ತಿ ತೆರಿಗೆ, ಪ್ರಸ್ತುತ ಕಾಮಗಾರಿಗಳ ವಿವರ, ಬೀದಿ ವ್ಯಾಪಾರಿ ಅಂಗಡಿ ಪರವಾನಗಿ, ಆಸ್ತಿ ತೆರಿಗೆ ವಸೂಲಿ, ಸ್ವಚ್ಛ ಭಾರತ ಯೋಜನೆಯಡಿ ಪೌರಕಾರ್ಮಿಕರ ಕಾರ್ಯ ಮತ್ತು ಇತರೆ ವಿಷಯಗಳ ಕುರಿತು ವಿದ್ಯಾರ್ಥಿಗಳ ಪ್ರಶ್ನೆಗೆ ಸಂಬಂಧಿಸಿದ ಅಧಿಕಾರಿಗಳು ಮಾಹಿತಿ ನೀಡಿದರು. ವಿದ್ಯಾರ್ಥಿಗಳು ಅಧಿಕಾರಿಗಳು ನೀಡಿದ ಮಾಹಿತಿಯನ್ನ ಪುಸ್ತಕದಲ್ಲಿ ಸಂಗ್ರಹಿಸಿದ್ರು. Mehboob, N K S T V four news, Sindhanur.
ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ಸಾಲಿನ ಪ್ರಥಮ ಪಿ ಯು ಸಿ ಒಂಬತ್ತನೇ ಪಾಠ ರಾಜ್ಯಶಾಸ್ತ್ರ ವಿಷಯದಲ್ಲಿ ಸ್ಥಳೀಯ ಪಂಚಾಯತ್ ರಾಜ್ಯ ವ್ಯವಸ್ಥೆಯೊಳಗ ಪಟ್ಟಣ ಪಂಚಾಯತಿಯ ಅಧಿಕಾರ ಮತ್ತು ಕಾರ್ಯಗಳು ಅನ್ನುವಂಥ ವಿಷಯದಡಿಯಲ್ಲಿ ಇವತ್ತು ಪಟ್ಟಣ ಪಂಚಾಯತಿಗೆ ಬಸವಚೇತನ ಕಾಲೇಜಿನ ವಿದ್ಯಾರ್ಥಿಗಳು ಆ, ಕ್ಷೇತ್ರ ಭೇಟಿ ಅಂತ ಹೇಳ್ಬಿಟ್ಟು ಇಟ್ಕೊಂಡು ನಾವಿಲ್ಲಿ ಬಂದಿದ್ದೀವಿ. ಈಗಾಗಲೇ ಸರ್ ಅವರಿಗೆ ಒಂದು ತಿಂಗಳಿಂದಲೇ ನಾನು ಇನ್ವೈಟ್ ಮಾಡಿದ್ದೆ, ನಮ್ಮ ಶಾಲೆಗೆ ಬಂದು ನೀವು ಇದ್ರ ಬಗ್ಗೆ ಮಾಹಿತಿ ಕೊಡಿ ಸರ್ ಅಂತ ಹೇಳ್ಬಿಟ್ಟು. ಅವರ ಕಾರ್ಯ ಒತ್ತಡಗಳ ಮಧ್ಯೆ ಬರೋಕ್ಕಾಗಲಿಲ್ಲ. ಮತ್ತೆ ಇವತ್ತು ಹೇಳಿದ್ದಾರೆ, ಇಲ್ಲ ಸರ್ ನಾನು ಸಮಯ ಸಿಕ್ಕಾಗ ಬಂದೇ ಬರ್ತೀನಿ ಅಂತ ಹೇಳ್ಬಿಟ್ಟು ನಾವು ಯಾವಾಗಲೂ ಆಹ್ವಾನ ಕೊಡ್ತಾ ಇದ್ದೀವಿ ಸರ್ಗೆ. ಜೊತೆಗೆ ಇವತ್ತು ಬಂದು ಈ ಪಂಚಾಯತಿ ಒಳಗೆ ಬಂದಿರತಕ್ಕಂಥ ನಿಮಗೆ ಬರೆದಿರ್ತಕ್ಕಂಥ ಎಲ್ಲ ವಿಷಯಗಳ ಸಾಧ್ಯವಾದಷ್ಟು ಮಟ್ಟಿಗೆ ನಿಮ್ಗೆ ಎಷ್ಟು ನಾಲೆಜ್ ಇದೆ ಅದನ್ನು ಪ್ರಶ್ನೆಗಳನ್ನು ಕೇಳಿ ಈ ಪಂಚಾಯತಿಯ ವ್ಯವಸ್ಥೆಯ ಕಾರ್ಯವೈಖರಿಯ ಬಗ್ಗೆ ಮತ್ತು ಪಂಚಾಯತಿ ಬರ್ತಕ್ಕಂಥ ಅನುದಾನಗಳ ಬಗ್ಗೆ, ಪಂಚಾಯತಿಯ ಮೆಂಬರ್ಗಳ ಬಗ್ಗೆ, ಅವರ ಅವಧಿ ಮತ್ತು ಅಧ್ಯಕ್ಷರ ಅವಧಿ ಮತ್ತು ಅವರ ಪವರ್ಸ್ ಅಂಡ್ ಫಂಕ್ಷನ್ಸ್ ಅವೆಲ್ಲವುಗಳ ಬಗ್ಗೆ ಮಾಹಿತಿಯನ್ನ ತೆಗೆದುಕೊಂಡಿದೆ. ಈ ರೀತಿಯಾಗಿರ್ತಕ್ಕಂಥ ಕ್ಷೇತ್ರ ಭೇಟಿಯಿಂದ ಇಡೀ ನಿಮ್ಮ ಜೀವಮಾನ ಪರ್ಯಂತ ಇಂತಹ ವಿಷಯಗಳು ನೆನಪಿರ್ತಾವೆ. ಪುಸ್ತಕ ಓದಿ ಹೇಳೋದಕ್ಕಿಂತ ಪ್ರಾಕ್ಟಿಕಲ್ ಬಂದಾಗ ಮತ್ತು ನಾವಿಲ್ಲಿ ಬಂದ ತಕ್ಷಣ ನಾನು ಸರಿ ಭೇಟಿಯಾದೆ. ನಂತರ ಎಲ್ಲ ಸಿಬ್ಬಂದಿಗಳಿಗೆ ಭೇಟಿಯಾದಂಥ ಸಂದರ್ಭದಲ್ಲಿ ಎಲ್ಲರೂ ಅತ್ಯಂತ ಮುಕ್ತವಾಗಿ ಅತ್ಯಂತ ಖುಷಿಯಿಂದ ತಮ್ಮಲ್ಲಿರ್ತಕ್ಕಂಥ ವಿಷಯಗಳನ್ನು ನಿಮ್ಮೊಟ್ಟಿಗೆ ಹಂಚಿಕೊಂಡಿದ್ದಾರೆ. ಈಗ ನೀವೆಲ್ಲರೂ ಏನ್ ಮಾಡ್ಬೇಕಾಗಿದೆ ಅಂದ್ರೆ, ಇವರು ಹೇಳಿರ್ತಕ್ಕಂಥ ಎಲ್ಲ ವಿಷಯಗಳನ್ನ ಒಂದು ವರದಿ ರೆಡಿ ಮಾಡಿ ಅದನ್ನ ಎಲ್ಲರೂ ಸೇರಿ ಒಂದೇ ವರದಿ ಒಂದು ರೆಡಿ ವರದಿ ರೆಡಿ ಮಾಡಿ, ಅಕಸ್ಮಾತ್ ನಿಮ್ಗೆ ಇದ್ರಾಗ ಏನಾದ್ರು ಮತ್ತಷ್ಟು ಸಮಸ್ಯೆಗಳ ಸಂಶಯಗಳಿದ್ರೆ ಅಲ್ಲಿ ನನ್ನನ್ನು ಕೇಳಿ, ನಾನು ನನಗೆ ಗೊತ್ತಿದ್ದಷ್ಟು ಹೇಳ್ತೀನಿ ಮತ್ತು ಮತ್ತೊಬ್ಬರಿಗೆ ಕೇಳ್ಕೊಂಡು ಮತ್ತೆ ಅದನ್ನು ಮಾಡಿ ಒಂದು ವರದಿ ರೆಡಿ ಮಾಡಿ ಮತ್ತೆ ಸರಿ ಅದನ್ನ ಸಬ್ಮಿಟ್ ಮಾಡೋಣ. ಮತ್ತೆ ಅವ್ರ ಹತ್ರ ಒಂದೊಂದು ಕಾಪಿ ಇರಲಿ. ಮುಂದಿನ ದಿನಗಳಲ್ಲಿ ಮತ್ತೆ ಈ ರೀತಿಯಾದಂತಹ ವಿದ್ಯಾರ್ಥಿಗಳ ಸ್ನೇಹಿಯಾಗಿರ್ತಕ್ಕಂಥ ಪಂಚಾಯತ್ ನಮ್ಮದಾಗಲಿ ಅಂತ ಭಾವಿಸಿ ಮತ್ತೆ ಇವತ್ತು ಈ ಕಾರ್ಯಕ್ರಮಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಈ ಪಂಚಾಯತಿಯ ಮುಖ್ಯ
ಗಳಿಗೆ ಮೀಸಲುವಾರು ಮೆಂಬರ್ಗಳನ್ನ ನಿಲ್ಲಿಸ್ತಾರೆ ಎಲೆಕ್ಷನ್ಗೆ. ಯಾರು ಪಾರ್ಟಿ ವಾರ್ಡ್ ನಿಲ್ಲಿಸಿ ಹದಿನಾಲ್ಕು ಜನ ಮೆಂಬರ್ ಗೆದ್ದ ಮೇಲೆ ಈ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷಕ್ಕೆ ಮೀಸಲಾತಿ ಪ್ರಕಟ ಆಗ್ತದೆ ಸರ್ಕಾರದಿಂದ. ಮೀಸಲಾತಿ ಪ್ರಕಟ ಆದ ಮೇಲೆ ಹದಿನಾಲ್ಕು ಮೆಂಬರ್ಗಳಲ್ಲಿ ಯಾರು ಆ ಮೀಸಲಾತಿಗೆ ಒಳಪಡ್ತಾರೋ ಅಂತವ್ರನ್ನ ಉಳಿದಂತ ಮೆಂಬರ್ ಎಲ್ಲ ಕಲ್ತು ಇವ್ರು ಇರ್ಲಿ ಅಂತ ಚುನಾವಣೆ ಮಾಡಬೇಕು. ಯಾವಾಗ ಮೂರು ನಾಲ್ಕು ಜನ ಆ ಮೀಸಲಾತಿ ಸಂಬಂಧಪಟ್ಟ ಸದಸ್ಯರಿದ್ದಾಗ ಒಂದು ವೇಳೆ ಆ ಮೀಸಲಾತಿ ಬಂದಂತ ಮೀಸಲಾತಿಗೆ ಒಬ್ಬ ವ್ಯಕ್ತಿ ಇದ್ರು ಅದರಲ್ಲಿ ಅಂದ್ರೆ ಅವ್ರು ಅವಿರೋಧವಾಗಿ ಅಧ್ಯಕ್ಷರಾಗ್ಬಿಡ್ತಾರೆ. ಆಗ್ಲೆಲ್ಲ ಮೂರ್ನಾಲ್ಕು ಜನ ಇದ್ರೆ ಅಂದ್ರೆ ಎಲೆಕ್ಷನ್ ಆಗ್ತದೆ. ಅದರಲ್ಲಿ ಯಾವ ಒಬ್ಬ ಸದಸ್ಯ ಅತಿ ಹೆಚ್ಚಂತ ಅತಿ ಹೆಚ್ಚ ಹದಿನಾಲ್ಕು ಮಂದಿಯಲ್ಲಿ ಯಾವ್ದು ಜಾಸ್ತಿ ಮತವನ್ನು ಪಡಿತಾನ ಸದಸ್ಯರದು ಅವರು ಅಧ್ಯಕ್ಷರಾಗಿ ನೇಮಕ ಆಗ್ತಾರೆ.
ಅವರ ಅವಧಿ ಎಷ್ಟು?
ಮೇಡಮ್, ಅವರು ಅವ್ರಿಗೆ ಎರಡೂವರೆ ವರ್ಷ ಎರಡೂವರೆ ವರ್ಷ ಆದ್ಮೇಲೆ ಮತ್ತೆ ಮೀಸಲಾತಿ ಚೇಂಜ್ ಆಗ್ತದೆ. ಇದು ಬಹಳ ದಿನದಿಂದ, ಮೊದಲೆಲ್ಲ ಐದು ವರ್ಷ ಇತ್ತು, ಈಗ ಒಂದು ಎರಡು ಪೀರಿಯಡ್ ಅಂದ್ರೆ ಹತ್ತು ವರ್ಷದಿಂದ ಎರಡೂವರೆ ವರ್ಷ ಎರಡೂವರೆ ವರ್ಷ ಅವಧಿ ಮಾಡ್ಯಾರ, ಮೀಸಲಾತಿ ಚೇಂಜ್ ಆಗ್ತದೆ.
ಅವರ ವೇತನ ಎಷ್ಟು?
ವೇತನ ಅಧ್ಯಕ್ಷರಿಗೆ ಮೂವತ್ತು ಎರಡು ನೂರು ಮೇಡಮ್, ಆ ಹದಿನಾರು ನೂರು ಉಪಾಧ್ಯಕ್ಷರಿಗೆ, ಆ ಎಂಟು ನೂರು ಸದಸ್ಯರಿಗೆ, ನಾಲ್ಕು ನೂರು ಸ್ಥಾಯಿ ಸಮಿತಿ ಸದಸ್ಯರಿಗೆ. ಬರ್ಕೊಳ್ರಿ ಬರ್ಕೊಳ್ರಿ.
ಇನ್ನೊಂದು ಸ್ವಲ್ಪ
ಅಲ್ಲ, ಈಗ ನೀವು ಕ್ವಶನ್ ಕೇಳ್ತಾ ಇದ್ರೆ ಆಮೇಲೆ ನಾನು ಕೇಳ್ತೀನಿ, ನಾನು ಆನ್ಸರ್ ಮಾಡ್ಬೇಕು, ಅದಕ್ಕೆ ಬರ್ಕೊಳ್ರಿ. ಹ್ಮ್ ಹಾ ತಶೀಜಿ ಸಾಯಿ.
ಮತ್ತು ಟ್ಯಾಕ್ಸ್ಗಳು, ಮನಿ ಟ್ಯಾಕ್ಸ್, ಆಸ್ತಿ ತೆರಿಗೆ ವಸಲಾತಿ ಮಾಡುವುದು. ನಿಮ್ಮ ಆಸ್ತಿ ಮಾಲೀಕರ ಸ್ವತ್ತುಗಳ ಆಸ್ತಿ ತೆರಿಗೆ ವಸಲಾತಿ ಮಾಡಿ ನಮ್ಮ ಪಂಚಾಯತಿಗೆ ಬಂದು ಜಮಾ ಆಗುತ್ತೆ. ಆ ಜಮಾ ಆದ ಚ ಆಸ್ತಿ ತೆರಿಗೆ ನಾವು ಮುನ್ಸಿಪಲ್ ಫಂಡು ಆಸ್ತಿ ತೆರಿಗೆಯನ್ನು ಬಳಸ್ತೀವಿ. ಎಲ್ಲಿ ಬಳ ಇದು ಏನು ಬಳಕೆ ಆಗತ್ತಾ ಆ ಆದ ಜಮಾ ಆದ ಆಸ್ತಿ ತೆರಿಗೆನ ನಾವು ಲೇಬರ್ ಕೂಲಿಯಾಗಿ ಲೇಬರ್ ತೊಗೊಂಡಿರ್ತೀವಿ, ನೇಮಕ ಮಾಡ್ಕೊಂಡಿರ್ತೀವಿ ಸಿಬ್ಬಂದಿಗೆ, ಅವರಿಗೆ ಪಗಾರ ಮಾಡ್ಕೊಡ್ತೀವಿ. ಮತ್ತು ಡೀಸೆಲ್ ಖರ್ಚು ಇಂಥವೆಲ್ಲ ಖರ್ಚು ವೆಚ್ಚಗಳಿಗೆ ಬಳಸ್ತೀವಿ ಆಸ್ತಿ ತೆರಿಗೆ ವಸಲಾತಿಯಲ್ಲಿ.
ಪಡೆದೇ ಇರೋರು.
ತೆರಿಗೆ ಕಟ್ಟದೇ ಇದ್ದವರಿಗೆ ಒಂದು ಒಂದು ಸತಿ ಎರಡು ಸತಿ ಹೇಳಿ ಅವ್ರಿಗೆ ವಸೂಲಾತಿ ಮಾಡ್ತೀವಿ. ಅವರು ಕಟ್ಟದೇ ಇದ್ದ ಪಕ್ಷದಲ್ಲಿ ನೋಟಿಸ್ ಕೊಡ್ತೀವಿ.